ಹಾಯ್, ಹಲೋ, ನಮಸ್ಕಾರ ಎಲ್ರಿಗೂ. ಹೇಗಿದ್ದೀರಾ ಎಲ್ಲರೂ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ ಅಂತ ಹೇಳ್ತಾ ಫ್ರೆಂಡ್ಸ್, ಬನ್ನಿ ಇವತ್ತು ನೇರಳೆ ಹಣ್ಣಿನ ಬಗ್ಗೆ ತಿಳ್ಕೊಳ್ಳೋಣ. ಜಾಮೂನ್ ಫ್ರೂಟ್ಸ್ ಅಂತಲೂ ಕರೀತಾರೆ ಇದನ್ನು. ಫ್ರೆಂಡ್ಸ್, ಇದು ಸೀಸನಲ್ ಫ್ರೂಟ್ ಆಗಿದೆ. ಇದು ಸೀಸನಲ್ಲಿ ಮಾತ್ರ ಸಿಗುವಂಥ ಹಣ್ಣಾಗಿದೆ ಫ್ರೆಂಡ್ಸ್. ಇದನ್ನು ಸೀಸನ್ನಲ್ಲಿ ಅತಿ ಹೆಚ್ಚು ಬಳಸುವುದು ತುಂಬ ಉತ್ತಮ ಅಂತಲೇ ಹೇಳ್ತೀನಿ. ಸೀಸನ್ನಲ್ಲಿ ಹಣ್ಣು ಬಳಸೋದು, ಸೀಸನ್ ಇಲ್ಲದೆ ಇದ್ದಾಗ ಈ ಹಣ್ಣಿನ ಬೀಜಗಳನ್ನು ನೆರಳಿನಲ್ಲಿ ಒಣಗಿಸಿ ಪುಡಿ ಮಾಡಿಟ್ಕೊಂಡು ಅದನ್ನು ಬಳಸೋದು ಉತ್ತಮ ಅಂತಲೇ ಹೇಳ್ಬೋದು. ನೇರಳೆ ಹಣ್ಣಿನಲ್ಲಿ ಐರನ್ ಅಥವಾ ಕಬ್ಬಿಣಾಂಶ ಹೇರಳವಾಗಿರುತ್ತದೆ. ಸೊ that ಇದು ರಕ್ತವನ್ನು ಶುದ್ಧೀಕರಿಸುತ್ತದೆ. ದೇಹದಲ್ಲಿ ರಕ್ತ ಪರಿಚಲನೆಯನ್ನು ಹೆಚ್ಚಿಸಲು ಕೂಡ ಈ ನೇರಳೆ ಹಣ್ಣಿನ ಸೇವನೆ ಸಹಾಯ ಆಗುತ್ತೆ ಅಂತಲೇ ಹೇಳ್ಬೋದು. ರಕ್ತವನ್ನು ಶುದ್ಧೀಕರಣ ಮಾಡುವುದರ ಜೊತೆಗೆ ಹಿಮೋಗ್ಲೋಬಿನ್ ಪ್ರಮಾಣವನ್ನು ಜಾಸ್ತಿ ಮಾಡುತ್ತದೆ ಫ್ರೆಂಡ್ಸ್ ಈ ನೇರಳೆ ಹಣ್ಣು ಸೇವನೆ. ಬ್ಲಡ್ ಪ್ರೆಷರ್ ಕಡಿಮೆ ಮಾಡೋದಕ್ಕೂ ಕೂಡ ಸಹಾಯ ಆಗುತ್ತೆ. ನೇರಳೆ ಹಣ್ಣು ದೇಹದ ಉಷ್ಣತೆಯನ್ನು ಕಡಿಮೆ ಮಾಡೋದಕ್ಕೂ ಸಹ ನಮಗೆ ಸಹಾಯ ಮಾಡುತ್ತೆ ಅಂತಲೇ ಹೇಳ್ಬೋದು. ನೇರಳೆ ಹಣ್ಣಿನೊಂದಿಗೆ ಸ್ವಲ್ಪ ಬೆಲ್ಲವನ್ನು ಸೇರಿಸಿ ತಿನ್ನುವುದರಿಂದ ನಮಗೆ ಅತಿಸಾರ, ಭೇದಿ ಅಥವಾ ಅಜೀರ್ಣದಂಥ ಸಮಸ್ಯೆಗಳಿಂದ ಕೂಡ ಮುಕ್ತಿ ಹೊಂದೋದಕ್ಕೆ ಸಹಾಯ ಆಗುತ್ತೆ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಮತ್ತು ಇದು ಸಕ್ಕರೆ ಕಾಯಿಲೆ ಇರೋರಿಗೆ ತುಂಬ ಉತ್ತಮ ಅಂತಲೇ ಹೇಳ್ಬೋದು ನೇರಳೆ ಹಣ್ಣು ಸೇವನೆ. ಕೊಲೆಸ್ಟ್ರಾಲ್ ಏನು ಕೊ ಏನಿದೆ ಕೊಬ್ಬು, ಅದನ್ನು ಕಡಿಮೆ ಮಾಡೋದಕ್ಕೂ ಸಹ ಇದು ಸಹಾಯ ಮಾಡುತ್ತದೆ ಈ ಹಣ್ಣಿನ ಸೇವನೆ ಮಾಡೋದ್ರಿಂದ. ನೇರಳೆ ಹಣ್ಣಿನ ಜ್ಯೂಸ್ ಸೇವಿಸಿದರೆ ಅಜೀರ್ಣ ಸಮಸ್ಯೆಗೆ ಉತ್ತಮ, ಚರ್ಮದ ಸುಕ್ಕುಗಳು ಕೂಡ ಮಾಯವಾಗುತ್ತದೆ ಫ್ರೆಂಡ್ಸ್. ಇದರಲ್ಲಿ ವಿಟಮಿನ್ ಎ, ವಿಟಮಿನ್ ಸಿ ಜಾಸ್ತಿ ಇರುತ್ತೆ ಈ ಹಣ್ಣಲ್ಲಿ. ಅದರಿಂದ ನಮಗೆ ಉತ್ತಮ ಆರೋಗ್ಯ ಕೊಡೋದಕ್ಕೆ ಸಹಾಯ ಆಗುತ್ತೆ. ಈ ನೇರಳೆ ಹಣ್ಣಿನ ಬೀಜಗಳನ್ನು ಪುಡಿ ಮಾಡಿ ಸೇವಿಸಿದರೆ ಮಧುಮೇಹಿಗಳಿಗೂ ಕೂಡ ಉತ್ತಮ. ರಕ್ತದಲ್ಲಿನ ಸಕ್ಕರೆ ಅಂಶ ಕಡಿಮೆ ಮಾಡೋದಕ್ಕೆ ಇದು ಉತ್ತಮವಾಗಿರುತ್ತದೆ. ಮತ್ತು ಅನಿಮಿಯಾದಂಥ ಕಾಯಿಲೆಗೂ ಸಹ ನೇರಳೆ ಹಣ್ಣಿನ ಸೇವನೆ ಅತಿ ಒಳ್ಳೆಯದು ಅಂತಲೇ ಹೇಳ್ಬೋದು. ರಕ್ತಹೀನತೆ ಸಮಸ್ಯೆಗೆ ಕೂಡ ಇದು ಉತ್ತಮವಾಗಿದೆ. ಹೃದಯದ ಆರೋಗ್ಯವನ್ನು ಉತ್ತಮಪಡಿಸುವುದಕ್ಕೆ, ಅಂದರೆ ಹೃದಯ ಸಂಬಂಧ ಕಾಯಿಲೆಗಳನ್ನು ಬಾರದಂತೆ ತಡೆಗಟ್ಟುವ ಶಕ್ತಿ ಈ ನೇರಳೆ ಹಣ್ಣಿಗೆ ಇದೆ ಫ್ರೆಂಡ್ಸ್. ಅದಕ್ಕೋಸ್ಕರ ಪ್ರತಿದಿನ ಒಂದು ಮುಷ್ಟಿಯಷ್ಟು ನೇರಳೆ, ನಾಲ್ಕರಿಂದ ಐದು ನೇರಳೆ ಹಣ್ಣು ಸೇವಿಸುವುದು ಆರೋಗ್ಯಕ್ಕೆ ತುಂಬ ಒಳ್ಳೆಯದು ಅಂತಲೇ ಹೇಳ್ಬೋದು. ಕಿಡ್ನಿ ಸಂಬಂಧಿತ ಕಾಯಿಲೆಗಳಿಗೂ ಕೂಡ ಈ ನೇರಳೆ ಹಣ್ಣು ತುಂಬ ಉತ್ತಮ ಪರಿಹಾರ ಆಗಿದೆ. ಮತ್ತು ಚರ್ಮ, ಕಣ್ಣು ಸಮಸ್ಯೆಗೂ ಕೂಡ ಇದು ಉತ್ತಮ ಪರಿಹಾರ ಒದಗಿಸುತ್ತದೆ ಅಂತಲೇ ಹೇಳ್ಬೋದು.
ನಮ್ಮ ದೇಹ ದೇಹದಲ್ಲಿ ಏನಾದರೂ ಕ್ಯಾನ್ಸರ್ ಸೆಲ್ ಉತ್ಪತ್ತಿ ಆಗ್ತಾಯಿದ್ರೆ ಆ ಸೆಲ್ಸ್ಗಳನ್ನು ಕೂಡ ನಾಶಪಡಿಸುವ ಗುಣ ಈ ನೇರಳೆ ಹಣ್ಣಿಗೆ ಇದೆ ಫ್ರೆಂಡ್ಸ್. ಜೀರ್ಣಶಕ್ತಿನ ಹೆಚ್ಚು ಮಾಡುತ್ತೆ, ಹಲ್ಲುಗಳಿಗೂ ಒಸಡುಗಳಿಗೂ ಉತ್ತಮವಾಗಿರುತ್ತೆ, ಮತ್ತು ಬಾಯಿ ಹುಣ್ಣಿಗೂ ಸಹ ಇದು ಉತ್ತಮ ಪರಿಹಾರ ಅಂತಲೇ ಹೇಳ್ಬೋದು ಮ ನೇರಳೆ ಹಣ್ಣಿನ ಸೇವನೆ. ಮೈಗ್ರೇನ್ ಅಂತ ಸಮಸ್ಯೆಗೂ ಕೂಡ ಇದು ಉತ್ತಮವಾಗಿರುತ್ತೆ. ಮತ್ತು ಮಹಿಳೆಯಲ್ಲಿ ಬರುವ ಪಿ ಸಿ ಒ ಡಿ ಸಮಸ್ಯೆ, ಹಾರ್ಮೋನಲ್ ಇಂಬ್ಯಾಲೆನ್ಸ್ ಏನಿರುತ್ತೆ ಅದು ಕೂಡ ಈ ಹಣ್ಣನ್ನು ನಿಯಮಿತವಾಗಿ ದಿನ ಸೇವಿಸೋದ್ರಿಂದ ಆ ಸಮಸ್ಯೆಗಳಿಂದಲೂ ಕೂಡ ಹೊರಗಡೆ ಬರ್ಬೋದು ಅಂತಲೇ ಹೇಳ್ತೀನಿ. ನೋಡಿದ್ರಲ್ಲ ಫ್ರೆಂಡ್ಸ್, ನೇರಳೆ ಹಣ್ಣು ನಾವು ತಿನ್ನೋದ್ರಿಂದ ನಮಗೆ ಎಷ್ಟು ಲಾಭಗಳಿವೆ ಅಂತ. ಸೀಸನ್ನಲ್ಲಿ ನೇರಳೆ ಹಣ್ಣನ್ನು ಯಥೇಚ್ಛವಾಗಿ ತಿನ್ನೋಣ, ಆರೋಗ್ಯ ಲಾಭಗಳನ್ನು ಪಡ್ಕೊಳ್ಳೋಣ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. I hope ಈ ವಿಡಿಯೋ ನಿಮಗೆ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಈ ಇನ್ಫಾರ್ಮೇಷನ್ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ವಿ ನನ್ನ ಹೆಲ್ತ್ ವಿಡಿಯೋಗಳನ್ನು ಇನ್ನಷ್ಟು ಫಾಲೋ ಮಾಡಿ ಅಂತ ಕೇಳ್ಕೊಳ್ತಾ, thank you for watching.